ಆಸ್ಟ್ರೇಲಿಯಾ ವಿರುದ್ಧ ಏಕದಿನ ಸರಣಿಗೆ ಟೀಮ್ ಇಂಡಿಯಾ ಪ್ರಕಟ ಆಗಿದೆ. ಆಸೀಸ್ ವಿರುದ್ಧ ಏಕದಿನ ಕ್ರಿಕೆಟ್ ಪಂದ್ಯಕ್ಕೆ shubmangill ನಾಯಕ. ಇಂಡಿಯಾ ಪ್ರಕಟ ಆಗಿರೋದು. ಆಸೀಸ್ ವಿರುದ್ಧ ಏಕದಿನ ಕ್ರಿಕೆಟ್ ಪಂದ್ಯಕ್ಕೆ shubmangill ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ ಪಂದ್ಯಕ್ಕೆ ಇಬ್ಬರು ಕನ್ನಡಿಗರಿಗೆ ಈ ಬಾರಿ ಸ್ಥಾನ ಸಿಕ್ಕಿದೆ. klrahul ಮತ್ತು ನಮ್ಮ ವೇಗದ ಬೌಲರ್ ಪ್ರಸಿದ್ಧ ಕೃಷ್ಣ. rohitsharmaಗೆ ನಾಯಕ ಪಟ್ಟ ಇಲ್ಲ, ಕೇವಲ ಆಟಗಾರನಾಗಿ ಮಾತ್ರ ಆಡ್ತಾರೆ ಅಂತ ಕಾಣಿಸುತ್ತೆ. ಟೀಮ್ ಇಂಡಿಯಾಗೆ shubmangill ಹೊಸ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. rohitsharmaಗೆ ತಂಡದಲ್ಲಿ ಸ್ಥಾನ ಸಿಕ್ಕಿದೆ. ಶ್ರೇಯಸ್ ಅಯ್ಯರ್ ಉಪನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಸೊ ಗುಡ್ ಮೂವ್ ಇದು. ತಂಡದಲ್ಲಿ viratkohlí, klrahul, Dhruv Jurel ಕೂಡ ಆಯ್ಕೆಯಾಗಿರೋದು. ಯಶಸ್ವಿ ಜೈಸ್ವಾಲ್, axarpatel, Nitish Kumar Reddy, Washington Sundar, Harshit Rana, Mohammed Siraj, Arshdeep Singh, Prasidh Krishna, Kuldeep Yadav ಇವರೆಲ್ಲರೂ ಕೂಡ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಈ ಬಾರಿ ಜಸ್ಪ್ರೀತ್ ಬುಮ್ರಾ, ಹಾರ್ದಿಕ್ ಪಾಂಡ್ಯಾಗೆ ರೆಸ್ಟ್ ನೀಡಲಾಗಿದೆ. ರಿಷಬ್ ಪಂತ್ ಕೂಡ ಗಾಯದ ಹಿನ್ನೆಲೆಯಲ್ಲಿ ತಂಡದಿಂದ ಹೊರಗೆ ಉಳಿದಿದ್ದಾರೆ. ಆದ್ರೆ ಈ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಕಾರಣ, ನಮ್ಮ ಕ್ಯಾಪ್ಟನ್ rohitsharma ಅವರಿದ್ದಾರೆ. ಸೊ ಅವರು ಕೇವಲ T20 ಮತ್ತು ಟೆಸ್ಟ್ ಫಾರ್ಮ್ಯಾಟ್ಗೆ ಮಾತ್ರ ಅವರು ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಏಕದಿನ ತಂಡಕ್ಕೆ ಕ್ಯಾಪ್ಟನ್ ಆಗಿ ಅವರೇ ಮುಂದುವರಿಯುವಂತ ಸಾಧ್ಯತೆ ದಟ್ಟವಾಗಿತ್ತು, ಅವರೇ ಮುಂದುವರಿತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಭವಿಷ್ಯದ ದೃಷ್ಟಿಯನ್ನ ಮುಂದಿಟ್ಕೊಂಡು shubmangill ಅವರಿಗೆ ನಾಯಕತ್ವವನ್ನ ನೀಡಲಾಗಿದೆ. ಈಗಾಗಲೇ ಟೆಸ್ಟ್ ನಾಯಕತ್ವದ ಜವಾಬ್ದಾರಿ shubmangill ಅವರ ಹೆಗಲಿಗಿದೆ. ಅದಾದ ನಂತರ T20 captain Suryakumar Yadav ಇದ್ರೂ ಕೂಡ ಉಪನಾಯಕನಾಗಿ ಗಿಲ್ಲಿದ್ದಾರೆ. ಆಫ್ಟರ್ ಸೂರ್ಯ ಕ್ಯಾಪ್ಟನ್ ಆಗುವಂತ ಎಲ್ಲಾ ಸಾಧ್ಯತೆ ಇದೆ T20 ಫಾರ್ಮ್ಯಾಟ್ಗೆ shubmangill ಅವರು. ಅದಾದ ನಂತರ ಏಕದಿನ ಅಂತ ಬಂದಾಗ, ಏಕದಿನ ಕ್ರಿಕೆಟ್ ಅಂತ ಬಂದಾಗ rohitsharma ಇರೋವರೆಗೂ ಕೂಡ shubmangill ಅವರಿಗೆ ನಾಯಕತ್ವ ಸ್ಥಾನ ಸಿಗೋದಿಲ್ಲ. ಅದಾದ ನಂತರ ಸಿಗುವಂತ ಚಾನ್ಸಸ್ ಇರುತ್ತೆ ಅಂತಾನೆ ಹೇಳಲಾಗ್ತಾ ಇತ್ತು. ಆದರೆ rohitsharma ಅವರು ತಂಡದಲ್ಲಿದ್ರೂ ಕೂಡ shubmangill ಅವರನ್ನೇ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿರೋದು ನಿಜಕ್ಕೂ ಕೂಡ ಶಾಕಿಂಗ್ ವಿಚಾರ. ಆದ್ರೆ ಭವಿಷ್ಯದ ದೃಷ್ಟಿಯಿಂದ ಈ ಆಯ್ಕೆ ಆಗಿರೋದಂತೂ ಬಹುತೇಕ ಖಚಿತ.